ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಭೀಮನ ಅಮಾವಾಸ್ಯೆ ಪೂಜೆ ಮಾಡೋದಕ್ಕೆ ಅಂತ 5 ಗಂಟೆಗೆ ಅಲಾರಾಮನ್ನು ಇಟ್ಕೊಂಡಿದ್ದೆ. ಸೊ 5 ಗಂಟೆಗೆ ಎದ್ದು ಆಚೆ ಬರೋ ತನಕನೇ 5 ನಿಮಿಷ ಹಾಗೆ ಬಿಟ್ಟಿತ್ತು. ಇವಾಗ ನಾನು ಮನೆಯನ್ನು ಫ್ಲೋರ್ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ಅಷ್ಟೇ, ಬೇರೆ ಏನು ಕೆಲಸ ಇಲ್ಲ. ಫ್ಲೋರ್ ಕ್ಲೀನ್ ಮಾಡಿ ಆಚೆ ರಂಗೋಲಿ ಹಾಕಿದ್ರೆ ಮತ್ತು ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಮತ್ತು ಇವಾಗ ನಾನು ಸ್ನಾನ ಮಾಡೋದಕ್ಕೆ ಅಂತ ಗೀಝರನ್ನು ಆನ್ ಮಾಡ್ತೀನಿ. ಗೀಝರಲ್ಲಿ ಬಿಸಿನೀರು ಕಾಯೋಕ್ಕಿಂತ ಮುಂಚೆ ನಾನು ಫ್ಲೋರೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಸೊ ಫ್ಲೋರ್ ಕ್ಲೀನ್ ಮಾಡಿಕೊಂಡು ಮತ್ತು ನಾನು ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ರಂಗೋಲಿನ ಬಿಟ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಬರೋ ಅಷ್ಟರಲ್ಲೇ 6:30ನೇ ಆಗಿಬಿಟ್ಟಿತ್ತು. ಸೊ ಮತ್ತು ಇವಾಗ ನಾನು ದೇವರಿಗೆಲ್ಲ ಹೂವೆಲ್ಲ ಮುಡಿಸಿ ಪೂಜೆನ ಇವಾಗ ಶುರು ಮಾಡ್ತಾ ಇದ್ದೀನಿ. ಮೊದಲಿಗೆ ಈಗ ಒಂದು ಪ್ಲೇಟ್ಗೆ ಅಂದರೆ ತಟ್ಟೆಗೆ ನೀವು ಯಾವುದನ್ನು ಇಡ್ತಾ ಇರ್ತೀರಾ ಮತ್ತು ಕಳ್ಸೋಕ್ಕೆ ಯಾವ ಥರ ಇಡ್ತಿರ್ತೀರಾ ಅದೇ ತಟ್ಟೆನ ತೊಗೊಂಡ್ರು ಸಾಕು. ಅದಕ್ಕೆ ದೀಪ ಇಡಬೇಕಾಗುತ್ತಾ ಅಂತ ನೋಡ್ಕೊಳ್ಬೇಕು. ದೀಪ ಚಿಕ್ಕದಾದರೂ ಸರಿ ದೊಡ್ಡದಾದರೂ ಸರಿ ಜೋಡಿ ದೀಪನ ಇಡಬೇಕಾಗುತ್ತೆ. ನಮ್ಮನೇಲಿ ಸ್ವಲ್ಪ ಜಾಗ ಚಿಕ್ಕದು ದೇವ್ರು ಇಟ್ಕೊಳ್ಳೋದಕ್ಕೂ ಅಂತ ಹೇಳಿಬಿಟ್ಟು ನಾನಿಲ್ಲಿ ತಟ್ಟೆನ ನಾನು ಕಳ್ಸಕ್ಕೆ ಇಡ್ತಿದ್ನಲ್ಲ ಅದೇ ತಟ್ಟೆ ತಗೊಂಡು ಅಕ್ಕಿ ತುಂಬಿಸ್ಕೊಂಡು ಅದಕ್ಕೆ ಜೋಡಿ ದೀಪಗಳನ್ನ ಇಡ್ತಾ ಇದ್ದೀನಿ. ಈ ದೀಪಗಳು ನಾನು ಯಾವಾಗಲೂ ದೇವರಿಗೆ ಯೂಸ್ ಮಾಡ್ತಿದ್ನಲ್ಲ, ಸೊ ಅದನ್ನೇ ಇಡ್ತಾ ಇದ್ದೀನಿ. ಮತ್ತು ದೊಡ್ಡದಾಗಿ ಜಾಗ ಏನಾದರೂ ಇದ್ದರೆ, ದೇವ್ರ ಮನೆ ದೊಡ್ಡದಾಗಿದ್ದರೆ ದೊಡ್ಡದಾಗಿ ತಟ್ಟೆ ಎಲ್ಲ ಇಟ್ಟು ಅದಕ್ಕೆ ಅಕ್ಕಿ ತುಂಬಿಸಿ ಮಧ್ಯದಲ್ಲಿ ಜೋಡಿ ದೀಪನ ಇಟ್ಟು ನೀವು ಪೂಜೆ ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು ಚಿಕ್ಕದಾಗಿ ನಮಗೆ ಸ್ಪೇಸ್ ಇರೋದ್ರಿಂದ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನಿಲ್ಲಿ ಅರ್ಶಿಣದ ಕೊಂಬನ್ನು ತಗೊಂಡಿದ್ದೀನಿ. ಇದಕ್ಕೆ ಅರ್ಶಿಣದ ದಾರ ಹಾಕಿ ಕಟ್ಟಿ ಮತ್ತು ಒಂದೊಂದು ದೀಪಕ್ಕೂ ಒಂದೊಂದನ್ನು ಕಟ್ತಾ ಇದ್ದೀನಿ. ಎರಡೂ ದೀಪಕ್ಕೂ ಈ ಥರ ಅರ್ಶಿಣದ ಕೊಂಬನ್ನು ಕಟ್ಕೊಳ್ಬೇಕು ನಾವು ಪೂಜೆ ಮಾಡೋದಕ್ಕಿಂತ ಮುಂಚೆ. ಕೆಲವೊಬ್ಬರು ಒಂದು ದೀಪಕ್ಕೆ ಕಟ್ಟಿ ಒಂದು ದೀಪ ಖಾಲಿ ಬಿಡ್ತಾರೆ. ಸೊ ಹಾಗೆ ಮಾಡಬಾರ್ದು. ಎರಡೂ ದೀಪಕ್ಕೆ ಎರಡು ಅರ್ಶಿಣದ ಕೊಂಬನ್ನು ಕಟ್ಕೊಳ್ಬೇಕು. ಮತ್ತು ಈ ಒಂದು ಅಕ್ಕಿ ಇರುತ್ತಲ್ಲ, ಸೊ ಅದು ತುಂಬ ತಟ್ಟೆ ತುಂಬ ಇರಬೇಕು. ಅದ್ರ ಮೇಲೆ ದೀಪಗಳನ್ನ ಹಚ್ಚಿ ಇಡಬೇಕು. ಮತ್ತು ಅದಕ್ಕೆ ಹೂವು ಅಲಂಕಾರ ಮಾಡ್ಕೊಳ್ಬೇಕು. ಭೀಮನ ಅಮಾವಾಸ್ಯೆ ದಿನ ದೇವರಿಗೆ ಮೊದಲು ಪೂಜೆನ ಮಾಡಿ ಆನಂತರ ಗಂಡನ ಪಾದ ಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಎರಡು ಹೂವಿನ ದಾರನ ಕಟ್ಕೊಂಡಿದ್ದೀನಲ್ಲ, ಸೊ ಇದನ್ನ ವ್ರತ ಕಂಪ್ಲೀಟ್ ಮಾಡಿದ ಮೇಲೆ ನಾವು ಕಟ್ಕೊಳ್ಬೇಕು. ಅದಕ್ಕೋಸ್ಕರ ಇದನ್ನ ದೇವ್ರ ಹತ್ರ ಇಟ್ಟು ನಾವು ಮೊದಲು ಪೂಜೆನ ಮಾಡಿ ಆನಂತರ ಅದನ್ನು ಕಟ್ಟಿಸ್ಕೊಳ್ಬೇಕು. ಮತ್ತು ನಾವು ಕೂಡ ಕಟ್ಟಬೇಕು.
ವ್ರತ ಮಾಡಬೇಕಾದ್ರೆ ನಾವು ಯಾವುದೇ ಸೇವನೆ ಮಾಡಿರೋ ಹಾಗಿಲ್ಲ. ನಾವು ಖಾಲಿ ಹೊಟ್ಟೆಲಿ ಈ ಒಂದು ಪೂಜೆನ ಮಾಡ್ಕೊಳ್ಬೇಕು. ಮತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡ್ಕೊಳ್ಬೇಕು ಆದಷ್ಟು. ಸೊ ಬ್ರಾಹ್ಮಿ ಮುಹೂರ್ತ ಇವತ್ತಿನ ದಿನ ಏನಿದೆ ಅಂತ ಕರೆಕ್ಟಾಗಿ ನಾವು ತಿಳ್ಕೊಂಡು ಆ ಬ್ರಾಹ್ಮಿ ಮುಹೂರ್ತ ಮುಗ್ದೋಗೋಕ್ಕಿಂತ ಮುಂಚೆ ನಾವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾವು ಪೂಜೆಗೆ ಯಾವ ಹೂವನ್ನು ಬಳಸ್ತಾ ಇದ್ದೀವಿ ಮತ್ತು ಅದೆಲ್ಲದಕ್ಕಿಂತ ಮುಖ್ಯವಾಗಿ ಈ ಒಂದು ಪೂಜೆಗೆ ಗೆಜ್ಜೆ ವಸ್ತ್ರ ತುಂಬಾ ಮುಖ್ಯ ಅಂತ ಹೇಳ್ತೀನಿ. ಸೊ ಗೆಜ್ಜೆ ವಸ್ತ್ರನ ಎರಡು ದೀಪಗಳಿಗೆ, ಜೋಡಿ ದೀಪಗಳಿಗೆ ಹಾಕಬೇಕು. ಮತ್ತು ಮನೇಲಿರುವ ಒಂದು ಪ್ರತಿ ಒಂದು ದೇವರ ಫೋಟೋಸ್ಗೂ ಗೆಜ್ಜೆ ವಸ್ತ್ರನ ಹಾಕಿದರೆ ತುಂಬಾ ಒಳ್ಳೆಯದು. ಭೀಮನ ಅಮಾವಾಸ್ಯೆ ದಿನ ವ್ರತ ಮಾಡ್ತಾರೆ. ವ್ರತ ಮಾಡೋಕ್ಕಾಗಿಲ್ಲ ಅಂತಂದವರು ಗಂಡನ ಪಾದ ಪೂಜೆ ಮಾಡಿ ದೇವರಿಗೆ ಪೂಜೆ ಮಾಡ್ತಾರೆ. ಇಲ್ಲಿ ವ್ರತ ಮಾಡೋದು ಅಂತ ಅಂದರೆ ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕರೀತಾರೆ ಭೀಮನ ಅಮಾವಾಸ್ಯೆ ಮಾಡೋದು. ಇದು ಜ್ಯೋತಿರ್ಭೀಮೇಶ್ವರ ವ್ರತ ಅಂತಂದರೆ ಎರಡು ಜೋಡಿ ದೀಪಗಳನ್ನ ಇಟ್ಟು ಇದಕ್ಕೆ ಪೂಜೆ ಮಾಡೋದು. ಮದುವೆ ಆಗಿರೋರಂತೂ ಈ ವ್ರತನ 9 ವರ್ಷ ತಪ್ಪದೇ ಮಾಡಬೇಕಾಗುತ್ತೆ, ಅದು ತುಂಬಾ ಮುಖ್ಯ. ಮತ್ತು ನಾನಿಲ್ಲಿ ಅಕ್ಷತೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಕ್ಷತೆ ಏನಕ್ಕಪ್ಪ ಅಂತಂದರೆ ಜ್ಯೋತಿರ್ಭೀಮೇಶ್ವರನಿಗೆ ಅರ್ಪಿಸಿ ಆನಂತರ ನಾವು ಪಾದ ಪೂಜೆ ಮಾಡಿ ಗಂಡನ ಹತ್ರ ನಾವು ಅಕ್ಷತೆನ ಹಾಕಿಸ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ರೆಡಿ ಮಾಡಿ ದೇವರ ಪೂಜೆಗೋಸ್ಕರ ನಾನು ಅಕ್ಷತೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನಾವು ಕಳಸನೂ ಕೂಡ ಇಟ್ಕೊಳ್ಬೇಕಾಗುತ್ತೆ. ಅದ್ರ ತುಂಬ ನೀರು ತುಂಬಿ ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಹೂವನ್ನು ಹಾಕಿ ಇಟ್ಕೊಂಡಿದ್ದೀನಿ. ಈ ಪೂಜೆನ ಯಾರು ಮಾಡಬೇಕು, ಹೇಗೆ ಮಾಡಬೇಕು ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಮತ್ತು ಗರ್ಭಿಣಿ ಆಗಿರೋರು ಈ ಒಂದು ಪೂಜೆನ ಮಾಡ್ಬೋದಾ, ಇಲ್ಲ ಬಾಣಂತಿ ಆಗಿರೋರು ಈ ಒಂದು ಪೂಜೆನ ಮಾಡ್ಬೋದಾ ಅಂತ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಗರ್ಭಿಣಿಯರು 7 ತಿಂಗಳ ಮುಂಚೆನೆ ನಾವು ಈ ಒಂದು ಪೂಜೆನ ಮಾಡ್ಬೋದು. 7 ತಿಂಗಳ ಆಗಿದ ನಂತರ ನಾವು ಈ ಒಂದು ವ್ರತನ ಮಾಡಂಗೆ ಇಲ್ಲ. ಈ ಅಮಾವಾಸ್ಯೆ ದಿನ ಅದು ಗರ್ಭಿಣಿಯರು 7 ತಿಂಗಳು ತುಂಬಿದ ನಂತರ ಮಾಡಬಾರ್ದು. ಮತ್ತು ಬಾಣಂತಿಯರು ಏನಂದರೆ 3 ತಿಂಗಳಾಗಿರುತ್ತಲ್ಲ, 3 ತಿಂಗಳ ಆಗಿದ್ಮೇಲೆ ನಾವು ಈ ವ್ರತನೂ ಕೂಡ ಮಾಡ್ಬೋದು, ಗಂಡನ ಪಾದ ಪೂಜೆನೂ ಕೂಡ ಮಾಡ್ಬೋದು. ಜೋಡಿ ದೀಪನ ಹಚ್ಬಿಟ್ಟು ಆನಂತರ ನೈವೇದ್ಯಕ್ಕೆ ನಾನಿಲ್ಲಿ ಬಾಳೆಹಣ್ಣನ್ನು ಇಡ್ತಾ ಇದ್ದೀನಿ. ಬಾಳೆಹಣ್ಣಿನ ಜೊತೆ ಬೆಲ್ಲನೂ ಸ್ವಲ್ಪ ಇಡ್ತಾ ಇದ್ದೀನಿ. ಭೀಮನ ಅಮಾವಾಸ್ಯೆ ದಿನ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡೋದು ಗಂಡನ ಆಯಸ್ಸು ಆರೋಗ್ಯ ಅಭಿವೃದ್ಧಿಗೋಸ್ಕರ ಮಾಡ್ತೀವಿ. ಹಾಗೆ ಈ ಎರಡು ಜೋಡಿ ದೀಪಗಳನ್ನು ನಾವು ಶಿವ ಪಾರ್ವತಿ ಸ್ವರೂಪ ಅಂತಲೇ ಭಾವಿಸ್ಕೊಂಡು ನಾವು ಪೂಜೆನ ಮಾಡ್ಕೊಳ್ಬೇಕು. ಮತ್ತು ನಾವು ಪಾರ್ವತಿಗೆ ನಾವು ಅರಿಶಿಣದ ಕೊಂಬನ್ನು ಕಟ್ಟಬೇಕು, ನಾವು ಶಿವನ್ಗೆ ಕಟ್ಟಲ್ಲ, ಈ ಥರ ಎಲ್ಲ ಅಂದ್ಕೊಳ್ಳೇಬೇಡಿ. ಸೊ ಎರಡೂ ದೀಪಕ್ಕೂ ನಾವು ಅರಿಶಿಣದ ಕೊಂಬನ್ನು ಕಟ್ಬಿಟ್ಟು ನಾವು ಆ ನಂತರ ಪೂಜೆನ ಮಾಡ್ಕೊಳ್ಬೇಕಾಗತ್ತೆ. ವ್ರತ ಮುಗಿಸಿದ ಮೇಲೆ ನಾವು ಕಟ್ಕೊಳ್ಳುವಂಥ ಒಂದು ದಾರ ಇರುತ್ತಲ್ಲ, ಅರಿಶಿಣದ ದಾರ, ಅದಕ್ಕೆ ನಾವು 9 ಗಂಟನ್ನು ಹಾಕೊಂಡಿರ್ಬೇಕು. ಅದನ್ನು ಕೂಡ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿದ ನಂತರನೇ ನಾವು ಪಾದಪೂಜೆ ಮಾಡಿ ಅದನ್ನ ಕಟ್ಸ್ಕೊಳ್ಬೇಕಾಗುತ್ತೆ. ಗಂಡನ ಪಾದಪೂಜೆ ಮಾಡಿ ಆ ಒಂದು ದಾರನ ಕೈಗೆ ಕಟ್ಟಿಸ್ಕೊಂಡ್ಮೇಲೆ ನಮ್ಮ ವ್ರತ ಮುಗಿಯೋದು. ನಾವು ಪೂಜೆಗೆ ಇಷ್ಟೋ ತನಕ ನಾನು ಏನೇನು ತಯಾರು ಮಾಡ್ಕೊಳ್ತಿದ್ದೆ, ಸೊ ಇಷ್ಟು ಸಂಪೂರ್ಣವಾಗಿ ಮುಗ್ದಿರಬೇಕು. ಆನಂತರ ನಾವು ಪೂಜೆನ ಶುರು ಮಾಡ್ಕೊಳ್ಬೇಕಾಗುತ್ತೆ. ಪೂಜೆ ಎಲ್ಲ ಮಾಡಿ ಮುಗ್ದಿದ್ಮೇಲೆ ನಾವು ಈ ಒಂದು ಜೋಡಿ ದೀಪಕ್ಕೆ ಅಕ್ಷತೆಯನ್ನ ಅರ್ಪಣೆ ಮಾಡಬೇಕಾಗತ್ತೆ. ಅಕ್ಷತೆನ ಹಾಕುವಾಗ ಶಿವನನ್ನ ಮನಸ್ಸಲ್ಲಿ ಧ್ಯಾನ ಮಾಡಿಕೊಂಡು ಗಂಡನಿಗೆ ಆಯಸ್ಸು, ಆರೋಗ್ಯ, ಅಭಿವೃದ್ಧಿನ ಕೊಡುವಂತ ಬೇಡ್ಕೊಂಡು ಈ ಒಂದು ಅಕ್ಷತೆನ ದೇವರಿಗೆ ಅರ್ಪಣೆ ಮಾಡಬೇಕಾಗುತ್ತೆ. ಸೊ ಈ ಥರ ನಾನು ದೇವರಿಗೆ ಅಕ್ಷತೆನ ಅರ್ಪಣೆ ಮಾಡಿ ಈ ಪೂಜೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದೇವರ ಪೂಜೆ ಎಲ್ಲ ಮುಗಿದ ನಂತರ ದೇವರಿಗೂ ಕೂಡ ನಾವು ಆರತಿ ಮಾಡ್ಕೊಳ್ಬೇಕಾಗತ್ತೆ. ಆ ಆರತಿಗೆ ನಾವು ಯಾವುದೇ ಕಾರಣಕ್ಕೂ ಸುಣ್ಣವನ್ನ ಬಳಸೋ ಹಾಗಿಲ್ಲ. ಅದಕ್ಕೆ ಅರಿಶಿನ, ಕುಂಕುಮ ಇವೆರಡನ್ನ ಹಾಕಿ ದೇವರಿಗೆ ಆರತಿ ತೆಗಿಬೇಕಾಗುತ್ತೆ. ಮತ್ತೆ ಇದೇ ಆರತಿ ತಟ್ಟೆನ ನಾವು ಗಂಡನ ಪಾದ ಪೂಜೆ ಮಾಡಬೇಕಾದ್ರೆ ಅವರಿಗೆ ಆರತಿ ಮಾಡೋದಂತೂ ತುಂಬಾನೇ ತಪ್ಪು. ಅದಕ್ಕೆ ಈ ಒಂದು ಆರತಿ ತಟ್ಟೆನ ಬಳಸೋ ಹಾಗಿಲ್ಲ. ದೇವರಿಗೆ ಬೇರೆ ತರ ಆರತಿ ಮಾಡಬೇಕು. ಬೇಕಾದ್ರೆ ಗಂಡನ ಪಾದ ಪೂಜೆ ಮಾಡಬೇಕಾದ್ರೆ ಆ ಆರತಿಗೆ ನಾವು ಸುಣ್ಣವನ್ನ ಬಳಸ್ಕೊಳ್ಬೋದು. ನಾನು ಪೂಜೆ ಮಾಡಿ ಮುಗಿಸೋ ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಸ್ನಾನ ಮಾಡ್ಕೊಂಡು ಬಂದರು. ಅವರು ಕೂಡ ಪೂಜೆನ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಪಾದ ಪೂಜೆ ಮಾಡೋಣ ಅಂತ ಎಲ್ಲನೂ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಅವರು ಕೂಡ ಪೂಜೆನ ಮುಗಿಸಿ ಬರ್ತಾರೆ. ನಾನಿವಾಗ ಗಂಡನ ಪಾದ ಪೂಜೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಹೇಗೆ ಮಾಡಬೇಕು ಅಂತ. ಇವತ್ತಿನ ಭೀಮನ ಅಮಾವಾಸ್ಯೆಯ ಜ್ಯೋತಿರ್ಭೀಮೇಶ್ವರ ವ್ರತ ಮತ್ತೆ ಗಂಡನ ಪಾದಪೂಜೆ ಇವೆರಡನ್ನೂ ಕೂಡ ಮಾಡಿ ಮುಗಿಸಿದ್ದಾಯ್ತು. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.